ನಮ್ಮ ನಾದ್ನಿ ಅಂತ್ರಿ ಮನ್ಯಾಗ ಒಂದ್ ಹೊರೆ ಮಾಡೋದಲ್ಲ. ಏನಾರ ಅಂದ್ರ ಅವ್ರ ಅಣ್ಣಗ್ ಸಿಟ್ಟು ಬಾ ಬರ್ತೈತಿ. ಬರೇ ಸಾಲಿಗೆ ಒಂದ್ ಕಲಿತು ಪಾಟಿ ಚೀಲ್ ತಂದ್ ಮೂಲಿಗೆ ಇಡುದು, ಗೆಳತ್ಯಾರ ಮನಿಗೆ ಅಡ್ಡಾಡಕ್ ಹೋಗುದು, ಬರೇ ಇದ ಒಂದ ಆತ್ ನೋಡ್. ಏನ್ರ ಅನ್ನತ್ಲೆ ಮತ್ತ ಅವ್ರ ಅಣ್ಣ ಅಲ್ಲವ, ಸಿಟ್ಟು ಬಾಳ ಬಂದ್ಬಿಡ್ತೈತಿ. ಮಾಡಂದ್ರ ನಾನು ನಿಗುದಿಲ್ಲ ನೋಡ್, ನಮ್ ತಂಗಿ ಮಾಡೋದಿಲ್ಲ ನೋಡ್, ನೀ ಎದಕ್ ಬಂದಿ ಅಂತಾನ. ಅಕ್ಕಿ ಎಲ್ಲಿ ಹೋಗ್ಯಾಳ ಹೋಗ್ಯಾಳ, ತಿನ್ ತಾಟ್ ಹಿಂದ್ ಸರಿ ಸೈಡ್ಲಂಗ ಬರ್ಲಿಕ್ಕಿ ಮನಿಗೆ. ಅವು ಬರ್ಲಿ ಮನಿಗೆ, ಇವತ್ತ ಐತ ಒಂದೂನು.
ನಮ್ಮ ಅಣ್ಣನ ಹೆಂಡತಿ ಮೈ ಬೆಳ್ಸೈತಿ, ಬುದ್ಧಿ ಒಂದು ಈಟಿಲ್ಲ. ಎಲ್ಲಿ ಹೋಗಿ ಕುಂತತನ ಏನಿದು? ಗೆಳತ್ಯಾರ ಮನೆಗೆ ಹೋಗಿ ಸಾಕಾತು, ಎಲ್ಲ ಮಾಡಿಟ್ಟು ತೊಳೆದ್ ಕ್ಯಾರ್ ಕುಂತಾಳಕ್ಕಿ. ನೋಡ್ತೇನೆ ತಡಿ ಹೋಗಿ. ನಡಿಪ, ಇಲ್ದ ನೋಡ್ಬ, ನಿಮ್ಮ ಕುಂತಾಳ ಇಲ್ಲಿ. ಏನ್ ಮಾಡಾಕತ್ತಿ?
ಎಲ್ಲ ಮಾರಿ ಮಾಡಿ ಬಂದ್ವ, ಮತ್ತೇನ್ ಮಾಡೋದು? ಈಗ ಒಂದ್ ಸ್ವಲ್ಪ ಫೋನ್ ನೋಡಾಕತ್ತೇನಿ. ಎಲ್ಲಿ ಹೋಗಿದ್ದಿ?
ಗೆಳತ್ಯಾರ ಮನಿಗೆ ತಿರ್ಗ್ಯಾಡ್ ಬಂದೇನಿ, ಹೊಟ್ಟೆ ಹಸೈತಿ, ಏನಾರ ಐತನ?
ಮತ್ ತಿರ್ಗ್ಯಾಡ್ ಬರೋದ ನಿನ್ ಕೆಲ್ಸ, ಮನ್ಯಾಗ ಮಾಡೋ ಕೆಲ್ಸ ಐತಿಲ್ಲ. ಏನಾರ ಬಂದ್ ಹೇಳುತ್ಲೆ ನಿಮ್ಮ ಅಣ್ಣನ್ ತಲಿ ಒಂದ್ ಚುಚ್ಚುದ್ ಗೊತ್ತೈತ್ ನಿನಗ. ಇದೊಂದ್ ಆಗ್ಲೇ ಎದ್ದದ ಕುಣ್ಯಾಕತೈತಿ.
ಈಗ ಮಾಡ್ಕೊಡ್ಬಾ ತಿನ್ನಾಕ ಏನಾರ.
ನಿನ್ ಮಾಡಾಕ್ ಬರೋದಿಲ್ಲ, ನಿಮ್ ಮನ್ ಬಂದ್ ಮಾಡ್ಕೊಡ್ತಾನು, ಹೋಗ್ ತಿನ್ನಂತಿ ಹೋಗ.
ಬ್ಯಾಡ ಬಾ ವೈನಿ, ಬಾ.
ಏನ್ ಬ್ಯಾಡ್ ಬಾ ಅಂತಿ? ಸರಿ ಶಾಣೆ ಅದಿ, ಮನ್ಯಾಗ ಬಂದ್ ಪಾಟಿ ಚೀಲ್ ತಂದ್ ಮೂಲಿಗಿಟ್ಟ ಮಾಡೋ ತಿನ್ನಾಕು ಒಂದ್ ಕಸಾರ ಹೊಡದ್ರ ಎಷ್ಟೋ ಆಸ್ರ ಆಕೇತಿ. ನಿಮ್ ಅಣ್ಣಗ್ ಏನ್ರ ಒಂದ್ ಹೇಳೋತ್ಲೆ ತಡಾಕಿಲ್ದ ಜುಮ್ ಅಂತೈತಿ ನಿನಗ್ ಏನ್ರ ಹೇಳೋತ್ಲೇನ.
ಏನ್ ಬ್ಯಾಡ ಬಾ, ಈಗ ಊಟ ಮಾಡ್ಬಾ.
ಮತ್ತು ಹೋಗ್ ಮಾಡ್ಕೊಂಡ್ ತಿನ್ನೋ. ಈಗರ ಬಂದ್ ಕುಂತೇನಿ ಫೋನ್ ನೋಡ್ಕೊಂತ, ಸ್ವಲ್ಪ ಅದಕ್ಕರ ರೆಸ್ಟ್ ಸಿಗ್ಲಿ ಒಂದಿಟ್ ಮನ್ಸಿಗೆ.
ಬ್ಯಾಡ ಬಾ ವೈನಿ, ಜಲ್ದಿ.
ಹೋಗಂತ ಹೇಳಾಕತ್ತೇನ್ ನಾನ್ ಅಷ್ಟ, ಬಾಳ್ ಮಾತಾಡ್ಬೇಡ, ಹೋಗ್ ಸುಮ್ನೆ.
ಬಾ ಹೋಗುಂ ಬಾ, ನಾವ ಅಂಗಡ್ಯಾಗ ತರ್ಸ್ಕೊಂಡ್ ತಿನ್ನಕ್ ಬಾ. ನಮ್ಮ ಅಣ್ಣ ಬರ್ಲಿ, ಹೇಳ್ತೇನೆ ನಮ್ಮ ಅವ್ವನ್. ಬಾ ನೀನು ನಿಮ್ಮ ಅವ್ವನ್ ಬರ್ಲಿ ಹತ್ತೇನ್ ನೋಡ್ಪಾ.
ಬರ್ಲಿ ಹೋಗ್, ನಿಮ್ ಅಣ್ಣ ಹೇಳ್ತಾ ಅಂತ ಹೇಳಿ, ನಿನ್ಗಿನ ಮೊದ್ಲು ನಾನ ಹೇಳ್ತೇನೆ ನಾವು. ಹೋಗ.
ಎಲ್ಲಿ ಹೋಗೈತನ ನಮ್ಮ ಅಣ್ಣ?
ತಂಗಿ ಯಾಕೋ ಸಪ್ ಮಕ ಮಾಡ್ಕೊಂಡ್ ಕಾಸ್ ಇಲ್ಲೇ ಬರತ್ತಾಳು. ಇದೊಂದು ಹೊರ ಐತಲ್ಲ, ಇಡುದು, ಕೆಳಗೆ ಇಡುದು, ಮ್ಯಾಗ ಇಡುದು. ಏನು ನೋಡೋಣ, ಕೇಳ್ತಾನೆ ಬಂದ್ ಗುಡ್ಲೆ.
ಅಣ್ಣ.
ಹಾಂ, ಹೇಳುವ, ಯಾಕೋ ಸಪ್ ಮಕ ಹಾಕೊಂಡ್
ಹೊಟ್ಟೆ ಹಸಿತ್, ನಿಮ್ ಹೆಂಡ್ತಿ ಎಲ್ಲಾ ಬಳದಿಟ್ಟು ಸುಮ್ನ ಕುಂತ ಫೋನ್ ನೋಡ್ಕೊಂತ.
ಮತ್ತೆ ಫೋನ್ ನೋಡಕ್ ಚಾಲೂ ಮಾಡಿಲ್ಲ ನಾವು ಆಕೆ.
ಹ್ಞೂ ಅಣ್ಣ.
ಏನು ಊಟ ಇದು ಏನು ಮಾಡೇ ಇಲ್ಲ, ಅಡ್ಗೆ ಏನು ಮಾಡಿ ಇಟ್ಟಾಳ ಆಕೆ?
ಏನು ಇಲ್ಲ, ಬಾಂಡೆ ತಿಕ್ಕಿ ಫೋನ್ ನೋಡ್ಕೊಂತ ಸುಮ್ನ ಕುಂತ, ಊಟ ಮಾಡಿ ಆತಾನ ಈಗ.
ಹ್ಞೂ, ಊಟ ಈಗ ಹಾಕ್ಲಿಲ್ಲ ಆಕೆನೇನು ಊಟ?
ಇಲ್ಲ ಅಣ್ಣ.
ಎಷ್ಟು ಹೇಳಿದ್ರು ಅಷ್ಟ ಐತಿ ಬಾಕಿ. ಬರೀ ಅದೊಂದು ಫೋನ್ ಒಂದು ಗಳಿಸಿ ಬಿಟ್ಟಾಳ ನೋಡಾಕಿ. ಇಲ್ಲಿ ಇವತ್ತು ಸಂಜೆಗೆ ಕರ್ಸ ಬಿಡುನು ಆಕಿನ, ಇಲ್ಲ ಆಕಿನಾರ ಹೊರಗೆ ಹಾಕೊಂಡು ಗಪ್ಪು ಆಕಿನ. ಹೊರಗೆ ಹಾಕಿ ಕಾಸ ನನ್ನ ಆಕೆ ತವ್ರ ಮನೆಯವ್ರಿಗೆ ಹೇಳೋಣ ಅವ್ರಿಗೆ ಹೋಗಿ.
ಅಣ್ಣ.
ಈಗ ಮತ್ತೇನು ಮಾಡೋದು ಈಗ? ಆಕೆ ಬರ್ತಾನೆ ನಡೀಲಿ, ನಾನ ಬನ್ನಿ ಈಗ ಕೆಳಗೆ ಹೇಳ್ತಾನೆ ಆಕಿಗೆ. ಹೇಳಿ ಕಾಸ ಆಕಿ ಏನು ಮಾಡಿ ಹಾಕ್ತಾಳೆ ಏನು ಇಲ್ಲೋ ಆಕಿನ ಕೇಳೋಣ ಮೊದಲು. ಕೇಳಿ ಕಾಸ ಆಮೇಲೆ ವಿಚಾರ ಮಾಡಕ್ಕೆ ಬರ್ತೈತೆ ಆಕಿ. ಇವ್ ಬಡ್ಗಿ ಅಟ್ ಎಬಿಸಿ ಇಡ್ತಾನೆ ಗಪ್ಪುವ, ನಂಗೆ ಎಬಿಸಿಡಲಿ ಸಂಬಂಧ ಆಗೋದಿಲ್ಲ ನಂಗೆ.
ನನ್ನ ಹೆಸರು ಹೇಳ್ಬೇಡ, ಮತ್ತೆ ಹೇಳ್ದಂಗ ನಂಗ ಬೈತಾ.
ಇಲ್ಲ ಹೇಳುವ, ನಾ ನಿನ್ನ ಹೆಸರು ಹೇಳುವಂತ ನಾನು.
ನನ್ ಮುಂದೆ ಎಲ್ಲ ಪಿನ್ನು ಪಿನ್ ಬಿಡದನ್ ಹೇಳಾಕತ್ತ, ಊಟನ ಹಾಕಿ ಕೊಡ್ಲಾರ್ಗತ್ತಿ. ನಾನ ಹೊಕ್ಕೇನ್ ತಡಿ ಅವ್ನ್ ಕಡೆ. ನಿಮ್ ತಂಗಿ ನೀನ್ ಊಟಕ್ಕ
ಏನು ಹೇಳಿಲ್ಲ ಇನ್ಯ.
ಏನು ಹೇಳಿಲ್ಲ? ಮತ್ ಏನೇನೋ ಬಾಳ್ ಬಾಳ್ ಮಾತಾಡತ್ತಿದ್ಯಲ್ ನೀನು.
ಏನು ಹೇಳ ಅಲ್ಲ, ಒಂದು ಮಾಡಿ ಹಾಕಕ್ಕೆ ಬರುದಿಲ್ಲ ನಿನಗೆ?
ನಾ ಮಾಡಿ ಹಾಕೇನಿ, ನಿನಗೂ ಹಾಕೇನಿ, ನಿಮ್ ತಂಗಿಗೂ ಹಾಕೇನಿ, ನಿಮ್ ಅವ್ಗೂ ಹಾಕೇನಿ.
ಈಗ ನಿಮ್ಮ ಮನೆಗೆ ಮತ್ತೆ ಹಂಗ ತಾಟ್ ಮಾಡಿ ಹಾಕ್ತೀನಿ ನಾನು.
ನೀನಂತ್ರಿ ಅದಿ ಇದೊಂದ್ ಬಡಗಿ ಅಬಸೋದು ಬಿಡುದು ಬಿಟ್ರ ನಿನ್ ಕೆಲ್ಸ ಇಲ್ಲ.
ಇಲ್ಲಿ
ನಿಮ್ ತಂಗಿ ಪಾಟಿ ಚೀಲ್ ತಂದ್ ಮೂಲಿಗಿಟ್ಟು ಗೆಳತ್ಯಾರ ಮನಿ ಅಡ್ಡಾಡ್ಕೊಂತ ಹೋಕ್ಕ. ಇನ್ ನಿಮ್ಮವ್ವ ಅದ ಕನ್ನಡಾನು ಬರುದಿಲ್ಲ, ಇತ್ತ ತೆಲುಗುನು ಬರುದಿಲ್ಲ. ಎರಡ್ರು ನಡಕ್ ಎಲ್ಲಿ ತಿಳಿತೈತ್ ನೋಡ್ ಅಲ್ಲಿ ಮಾತಾಡ್ಕೊಂಡ್ ಕೈಯಾಗ ಒಂದ್ ಬುಕ್ ಹಿಡ್ಕೊಂಡ್ ಅದ್ ಹೋಗಿ ಬಿಡ್ತೈತಿ.
ಅಲ್ಲ, ನಮ್ಮ
ನಿಮ್ ಅಟ್ರು ಕೈಯಾಗ ಸಿಕ್ಕಿ ನನ್ ಜಲಮ್ ನಾಶ ಆಗೈತಿ.
ನಿನಗೆ ಏನು ನಾಶ ಆಗೈತೆ ನಿನಗೆ? ಎಲ್ಲ ಇದ್ದಂಗ ಹಿಂಗೆ ಆಕತಿ ಹೊರತಾಗಿ.
ನೀವ್ ಮಾಡಿ ಹಾಕ್ಬೇಕು, ಮನ್ಯಾಗ ತೊಳಿಬೇಕಲ್ಲ.
ಹ್ಞೂ, ಏನು ನಮ್ಮ ಮತ್ತು ನೀನು ಅಲ್ಲ, ಮತ್ತೆ ಕಟ್ಕೊಂಡ್ ಬಂದಿದ್ದಾರೆ ಎದಕ್ಕೆ ನಿನ್ನ?
ಮತ್ ಹಿಂಗಾಗುದ ಏನ್ ಮಾಡೇನಿ? ಮತ್ ಅದ್ರಾಗ ಹುಡುಗ ಒಂದ. ಎದಕ್ ಕಟ್ಕೊಂಡ್ ಬಂದಿ?
ಹಾಂ,
ಹಾಕ ನಿಮ್ ತಂಗಿಗೆ, ನಿಮ್ ಅವ್ಗ, ಎಲ್ಲಾರ್ಗಿ ಮಾಡಿ ಹಾಕ.
ನಿನ್ನ ಅದಕ್ಕೆ ಅದ್ರ ಸಂಬಂಧ ನಮ್ಮ ಮೂರು ಮಂದಿಗೆ, ನಾಲ್ಕು ಮಂದಿಗೆ, ಅವಂಗೊಬ್ಬ ಹಿಡಿದು ನಾಲ್ಕು ಮಂದಿಗೆ ಮಾಡಿ ಹಾಕಕ್ಕೆ ನಿನ್ನ ಕಟ್ಕೊಂಡ್ ಬಂದೆ ನಾ.
ಮನ್ಯಾಗಿನ್ ಒಂದರ ಹಾದೆ ಮಾಡ್ತಾಳ ನಿಮ್ ತಂಗಿ? ಏನು ಮಾಡುದಿಲ್ಲ. ಅಲ್ಲಿ ಹೊಕ್ಕಾಳ, ನಿನಗೆ ತಡಾಕಿಲ್ಲ ಜುಮ್ ಅಂತ ಆಕಿ ಏನ್ರ ಹೇಳುತ್ಲೆ ಮತ್ತ.
ಹೌದು, ಮತ್ತು ನಿನ್ನ ಎದಕ್ಕೆ ಕಟ್ಕೊಂಡು ಎದಕ್ಕೆ ಬಂದೆ ನಾನು?
ಎದಕ್ ಕಟ್ಕೊಂಡ್ ಬಂದಿ? ಮನ್ಯಾಗ ಮಾಡಿ ಹಾಕಕ್ ಕಟ್ಕೊಂಡ್ ಬಂದಿ ನನಗ?
ಹೌದು, ಮತ್ತು ನಮ್ಮ ಮನ್ಯಾಗ ಮಾಡಿ ಹಾಕಕ್ಕನ ಕಟ್ಕೊಂಡ್ ಬಂದೆ ನಿನ್ನ.
ಮಾಡಿ ಹಾಕಕ್ ಆಗುದಿಲ್ಲ ನೋಡ್ ನನಗ.
ಆಗುದಿಲ್ಲ ಅಂದ್ರೆ ಸುಮ್ಮನೆ ಗಂಟು ಮುಟ್ಟಿ ಕಟ್ಕೊಂಡು ಹೋಗ.
ನಾ ಯಾಕ್ ಗಂಟು ಮುಟ್ಟಿ ಕಟ್ಕೊಂಡ್ ಹೋಗ್ಲಿ? ನೀನ ಗಂಟು ಮುಟ್ಟಿ ಕಟ್ಕೊಂಡ್ ಬಿಡ ಇಲ್ಲಿಲ್ದ ಜಾಗ.
ನಾ ಯಾಕೆ ಬಿಡ್ಲಿ? ನಾ ಕರ್ಕೊಂಬಂದೆ, ನೀನು ಕರ್ಕೊಂಬಂದೀವ.
ನಾನೇ ಬಿಡಾಕ್ ಹೋಗ್ಲಿ? ಮಾಡಿ ಹಾಕಲ್ ನಿಮ್ ತಂಗಿಗೆ, ನಿಮ್ಮ ಅವ್ಗ.
ಮತ್ತು ನಮ್ಮ ತಂಗಿಗೆ ನನ್ನ ಮುಂದೆ ಬಾಯಿ ಮಾಡಿ ಹೇಳ್ತೀವಿ.
ಹೌದ್, ಮತ್ತ ಬೈತೆ ನಾನು. ಮನ್ಯಾಗ ಮಾಡ್ಬೇಕಿ ಎಲ್ಲಾನು. ಒಂದ್ 10 ನಿಮಿಷ ನನಗ್ ಫೋನ್ ನೋಡಾಕ್ ರೆಸ್ಟ್, ಫೋನ್ ನೋಡಾಕ ರೆಸ್ಟ್ ಇಲ್ಲ ನನಗ. ನೀನ್ ಬರೇ ಬಡಗಿ ಎಬ್ಬಿಸಿಡುದು, ಬಡಗಿ ತಳಗಿಡುದು.
ಅದು ದಿನ ಸಾಧನೆ ಅಂತಂದ ಅದನ್ನ ಎಬ್ಬಿಸಿಟ್ಟಾಗ ನಂಗೆ ನಿದ್ದೆ ಬರ್ತೈತಿ.
ಏನ್ ಎಬಿಸಿಟ್ಟಾಗ ನಿಧಿ ಬರ್ತತಿ?
ಅದು ಮತ್ತು ಬಡಗಿ ಎಬ್ಬಿಸಿ
ಈಗ ಹೆಂಗ ನನಗ್ ಮಾಡಿ ಹಾಕಾಕ ಆಗುದಿಲ್ಲ ನೋಡ್. ಏನಂದಿ? ಇದೊಂದ್ ಬಾಯಾಗ ಒಂದ್ ತಿಕ್ಕಿ ಎಲಡ್ಕಿ ಇಟ್ಕೊಂಡ್ ಅದಕ್ಕ ಒಂದ್ 200 ರೂಪಾಯಿ ಖರ್ಚು ಎಲ್ಲಿ ಹೋಗ್ತೇನೆ ಕಿಚಕ್ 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 ಉಗುಳ್ಕೊಂತ.
ಅದು ಮತ್ತು ಚಿಕ್ಕ ಚಿಕ್ಕ ಉಗುಳಾಕ ಹಾಕೋದು ಅದನ್ನ, ಎಲ್ಲರಿಗೂ ಏನು ನುಂಗಾಕ ಹಾಕೋದಿಲ್ಲ ನಾವು ಅದನ್ನ.
ಈಗ ಹೆಂಗಾತ ಅಷ್ಟ ಹೇಳ ನನಗ.
ಈಗ ಭಾಳ ನೀ ಇದನ್ನ ಮಾಡಬೇಡ, ಸುಮ್ಮನೆ ನೀನು ಏನೇನು ತೊಗೊಂಬಂದಿ ನೋಡಿ ಎಲ್ಲಾನು ಕಟ್ಕೊಂಡ ಹಿಂಗೆ ನಡೆದು ಬಿಡ್ನಿ.
ನಡ್ಯಾಕ್ ಬಂದಿಲ್ಲ ನಿನ್ ಮನಿಗೆ.
ಬ್ಯಾಗ್ ರೆಡಿನ ಮಾಡ್ಕೊಂಡ್ ಬಂದ್ಬಿಡೋದು ನೀ. ನಮ್ಮ ಊರಿಗೆ ಹೇಳ್ತ ಅದಕ್ಕೆ
ಅರ್ಧ ಬಾಟ್ಲೆ ಶೇರೆ ಕುಡಿತಿ, ಎಲ್ಲಿ ಬೇಕಾದಲ್ಲಿ ಬೀಳ್ತಿ. ಅದೊಂದ್ ತೆಲುಗು ಬರ್ಲಾರ್ದು, ಇಲ್ಲೊಂದು ಕನ್ನಡನೂ ಬರ್ಲಾರ್ದು ನಿಮ್ಮವ್ವ. ಅದೊಂದ್ ನಿಮ್ ತಂಗಿ ಮನಿ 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 ತಿರ್ಕೊಂತ ಹೋಗುದು. ನಾ ಎಲ್ಲ ನಿಮ್ದೆಲ್ಲ ಮಾಡಿಡಾಕಿಲ್ಲ.
ನೀ ಕಟ್ಕೊಂಡ್ ಬಂದಿದ್ದೆ ಅದಕ್ಕೆ ನಾನು ಮಾಡಿ ಹಾಕಕ್ಕೆ ಕಟ್ಕೊಂಡ್ ಬಂದೇನೆ.
ಎದಕ್ ಕಟ್ಕೊಂಡ್ ಬಂದಿ ನಾನ? ಆಗುದಿಲ್ಲ ನನಗ ಅವ್ರು ಮಾಡಿ ಹಾಕಾಕ.
ಯಾಕೆ ಆಗುಲ್ಲ?
ತರ್ತಾರ ತರ್ತಾರ್ದ ಹೇಳ್ತೇನೆ ನೋಡ್ ನಿನಗ.
ಅದ ಯಾಕೆ ಆಗುಲ್ಲ?
ಯಾಕ ಆಗುದಿಲ್ಲ ಅಂತಂದ್ರ ನನಗ ಆಗುದಿಲ್ಲ ನೋಡ್.
ಹಂಗಾರೆ ನೀ ಕಟ್ಕೊಂಡು ಕಾಸು ಜಾಗ ಬಿಡಕ್ಕೆ ಅಡ್ಡಿ ಇಲ್ಲ ನೀನು.
ಯಾಕ್ ಬಿಡ್ಲಿ? ಕಟ್ಕೊಂಡ್ ನೀನ ಕಟ್ಕೊಂಡ್ ನಿಮ್ಮ ಅವ್ವ ನಿಮ್ ತಂಗಿನ ಕಟ್ಕೊಂಡ್ ಜಾಗ ಬಿಟ್ಬಿಡ.
ನಾನು ನಿನ್ನ ಕರ್ಕೊಂಬಂದೇನೆ. ಹಾಂ,
ನೀನ್ ನನ್ನ ಕರ್ಕೊಂಡ್ ಬಂದಿರ್ಬೋದ, ಓಡ್ಸಾಕ್ ಕರ್ಕೊಂಡ್ ಬಂದಿಲ್ಲ ನೀ ನನ್ನ, ಮನ್ಯಾಗ ಇಟ್ಟಾಕ ಕರ್ಕೊಂಡ್ ಬಂದಿ.
ಅಲ್ಲ, ಮತ್ತು ನೀ ಮಾಡಿ ಹಾಕಕ್ಕೆ ಆಗುದಿಲ್ಲ ಅಂದ್ರೆ ಹೋಗುದಲ್ಲ, ಅಡ್ಡಿನ ಇಲ್ಲ ನೀನು.
ಆತ್ ತಗೋ, ನಾನು ಹೊಕ್ಕೇನಿ.
ಹ್ಞೂ
ನಮ್ಮ ಮನಿಗ್ ನಮ್ಮ ಅವ್ವ ನಮ್ಮ ಅಪ್ಪನ ಕಡೆ ಕಳಸ್ರಿ ಅಂತ ಕೇಳಾಕ್ ಬಾ, ಅವಾಗ ಐತ್ ನೀನ್.
ಹಾಂ ಹಾಂ, ಹೋಗಿ ನಡಿ. ನೋಡಿಲ್ಲ ಒಂದು ನನಗೆ ನಾನು ನಿನ್ನೆ ಹಿಡ್ಕೊಂಡು ನೋಡಿ, ನಾನು ಭಾಳ ಇದು ನಿಷೇಧಾಗಿದ್ದೆ. ಅಮ್ಮಿ ಹೇಳಿದ್ರು, ಅಮ್ಮಿ ಇಲ್ಲ ಇಲ್ಲ ಬೇಜಾರಾಗಿ ಊರಿಗೆ ಹೋಗ್ಯಾಳ. ಮತ್ತೆ ಹಾಂ, ಊರಿಗೆ ಹೋಗ್ಯಾಳ, ಹೋಗ್ಯಾಳ. ಇಲ್ಲೇ ನೋಡೋಣಪ್ಪ, ಇಲ್ಲಿ ಇಲ್ಲಿ ಅದಾಳ, ಇಲ್ಲೇ ಕಟ್ಕೊಳತ್ತ ನೋಡಿ. ಇಲ್ಲಿ ಏನೇನು ಅರ್ಬಿ ಏನು ನನ್ನ ಮಗನ್ನೂ ಅವ.
ನಿನ್ನ ಮಗನು ಆದ್ರ ನನ್ನ ಮಗನ್ ಕರ್ಕೊಂಡ್ ಹೊಕ್ಕೇನ ನನ್ ಹಿಂಬಾಟ ಬಿಡ ನೀನ. ನಿನ್ನ ಮಾರ್ ಮಣ್ಣಾಗಡಗ್ಲಿ ಒಂದ್ ಸೂಟ್ಕೇಸ್ ಸದ್ಯಕ್ ಬಿಟ್ಟಿಲ್ ನೀನ.
ನನ್ನ ಮಗನ್ ಯಾಕೆ
ಜಕ್ಕೊಂಡ್ ಹೋಗು ಸೂಟ್ಕೇಸ್ ಅದನ್ನೂ ಮಾರ್ಕೊಂಡ್ ತಿಂದಿ. ಈಗಿದ ಗಂಟ್ನಾಗ ಇಟ್ಕೊಂಡ್ ಹೋಗು ಪರಿಸ್ಥಿತಿ ಬಂದೈತ್ ನಂದ. ಕೊಂಡ್ ನನ್ನ ಮಗನ ಅಂಗಿ ಇಟ್ಕೊಂಡ್ ಹೊಕ್ಕೇನ್ ನಾನ.
ಅದನ್ನ ಯಾಕೆ ಕೊಡ್ಲಿ? ಅದು ನನ್ನ ಮಗಂದ ಅದ, ನನ್ನ ಮಗಗೆ ಹಾಕ್ತಾನ ನಾನು. ಅಲ್ಲ, ಇದನ್ನ ಯಾಕೆ ಹೋಯ್ತಿ?
ಏನ ಹಾಕ್ತಿ?
ಇದು ನಮ್ದೇ ಇದೆ. ನೀ ಹಿಂಗೆ ಹೋಗ್ಬೇಕು, 90 ಮೇಲೆ ಹೋಗ್ಬೇಕು ನೀ.
ನೈಟಿ ಮೇಲೆ ನಾ ಯಾಕ್ ಹೋಗ್ಲಿ? ಅರ್ವಿ ಕಟ್ಕೊಂಡ್ ಹೊಕ್ಕೇನಿ.
ಹೌದು, ಮತ್ತ 90 ಮೇಲೆ ಹೋಗಿ ನೀನು. ಏ ತುಪ್ರಿ, ಸುಮ್ಮನೆ ಇರ. ನೋಡಿ, ನನ್ನ ಮಗನ ಹೇಳ್ದಂಗೆ ಕೇಳ್ತಾನ ನಾವು.
ಆ ನಿಷೇಧಾಗ ನೆಟ್ಟಗ ನಿಂದ್ರಾಕ್ ಕಲ್ಕೊ ಮೊದ್ಲ, ಆಮೇಲೆ ನನ್ ಮಗಗ್ ಸುಮ್ನೆ ಇರ ಅಂತ ಹೇಳಂತಿ ನೀನ್.
ನನ್ನ ಮಗ ನನ್ನ ಮಾತು ಕೇಳ್ತಾನ. ನೀ ಇನ್ನೂ ಯಾಕೆ ಹೋಗಿಲ್ಲ ನೀನು?
ನಾ ಹೊಕ್ಕೇನ್, ನನ್ ಮಗನ್ ಕರ್ಕೊಂಡ್ ಹೋಗಿದ್ಯಲ್ಲ, ನನ್ನ ಮಗನ್ನ ಕರ್ಕೊಂಡ ಹೋಗಕ್ಕೆ ಹಿಂಬಾಟ.
ಏ, ನನ್ನ ಮಗನ್ ಬಿಟ್ಟು ಹೋಗಿ ನೀ. ನನ್ನ ಮಗನ್ ಬಿಟ್ಟು ಹೋಗ ಮಾತು ನಿನಗೇನು ಹಂಗ ಹೇಳಾಕತ್ತಾನ ಮತ್ತು ನಿನ್ನ.
ಏನ್ ಮಾಡ್ತೀಯ?
ಮೊದ್ಲ ನಿಷೇಧಾಗದ, ನೀ ಸುಮ್ಮನೆ ಬಡಿಸ್ಕೊಂಡು ಹೋಗಬೇಡ, ಹಂಗೆ ಹೋಗು.
ನಿಚ್ಚ ನೀ ನಿಷೇಧಾಗಿದ್ರ ನೀನ್ ನಿಚ್ಚ ಮಾಡಿ ಹೊಕ್ಕೇನ.
ಮತ್ತು ನೋಡ, ಮತ್ತು ನಿನ್ನ
ಅದೊಂದ್ ಎತ್ತರ ತೆಲುಗು ಮಾತಾಡ್ಕೊಂತ ಅದ್ ಹೊಕ್ಕತಿ, ಅದೊಂದ್ ತಿರ್ಗಾಡ್ಕೊಂತ ಹೊಕ್ಕತಿ, ಇದೊಂದ್ ಹಿಂಗ್ ಉದ್ದಕ ನಿಂತ ಕುಡ್ಕೊಂಡ್ ಶೇರೆ ಕುಡ್ಕೊಂಡ್ ಹೊಕ್ಕತಿ. ಹೆಂಡತಿ ಕುಟ್ ಜಗಳ ಮಾಡಾಕ್ ನಿಂತ ಬಿಡ್ತೈತಿ. ಆ ಹುಡುಗನ್ನ ಏನಾರ ಮಾಡಿ ಇಟ್ಟಿರಿ ಎಷ್ಟ್ರು ಕುಡಿ ಕ್ಯಾಸ.
ನಿನ್ನ ಅವನೇನು ಮಾಡೋದಿಲ್ಲ. ನಮ್ಮ ಮನೆ ಉತ್ಸವ ಬರೀ ನಿನಗೆ ಎದಕ್ಕೆ ಬೇಕು?
ನಿನಗೆ ಎದಕ್ ಬೇಕಂದ್ರಿ ಮನಿಗ್ ಬಂದೇನ್ ನಾನ.
ಅವ್ರು ಅಡ್ಡಾಡ್ಲ, ಅವ್ರು ಅಡ್ಡಾಡ್ಲಿ, ಅವ್ರು ಮಾಡಿ ಅಷ್ಟು ಹಾಕ್ಬೇಕಟ್ಟ ನೀನು.
ಮಾಡಿ ಹಾಕಕ್ ಆಗುದಿಲ್ಲ. ನಾನು ಉಸಾಬರಿಗ್ ನೀ ಬರ್ಬೇಡ, ನೀನ್ ಉಸಾಬರಿಗ್ ನಾ ಬರುದಿಲ್ಲ. ನಡ್ ನನ್ ಮಗನ್ ಕರ್ಕೊಂಡ್ ಹೋಗ್ತೇನ್ ನಾನು.
ಅವನ್ನ ಯಾಕೆ ಕಳಿಸಲ್ಲ?
ತಗೋ ಈ ಗಂಟು ಒಂದ್ ಇಟ್ಕೊಂಡ್ ಹೋಗ್ಬಡ್, ನೀನೇ ಇಟ್ಕೊಂಡ್ ಬಿಡು.
ನೀನು ನಡೆದು ಬಿಡು ನೀನು.
ಇದು ನಮ್ದು ಈಗ. ಇದ್ರಾಗ ಏನೇನು ತುಂಬ್ಕೊಂಡು ಹೋಗ್ಯಾವ ನೋಡಕ್ಕೆ. ಇದು ಹಂಗೆ ನಿಂದ ಇಲ್ಲಪ್ಪ ಇದು. ಇದನ್ನ ಹಂಗೆ ಹಾಕೊಂಟೆ ನೀನು. ಈಗ ಸಡ್ಡನ್ ಮಟ್ಟಿಗೆ ಹಂಗೆ ಹಾಕೋ ಹಿಂಗ ಹೋಗೋಣ, ಹೊಕ್ಕಿನ ಕಳ್ಸ ಬರೋಣ ಬಾ ಮೊದಲು ನಾವು. ಕಳ್ಸಿ ಬರೋಣ ಆಯ್ತೇನ?
ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಣ್ಣ ವಿಡಿಯೋ ಮಾಡೇವ್ರಿ ಮನ್ಯಾಗನ. ನೋಡ್ರಿಪ್ಪ, ಹೆಂಗೆ ಅನಿಸ್ತ ಅನ್ನೋದು ಕಮೆಂಟ್ ಮಾಡ್ರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಸಪೋರ್ಟ್ನು ಮಾಡ್ರಿ. ಗೋಧಿ ಹುಗ್ಗಿ ಅಂತ್ರಿ ಈಗ ನಾವು ಹೊಡೆದೇವ್ರಿ. ಈ ವಿಡಿಯೋ ಮಾಡು ಅಣ್ಣಗಳು ಬಂದ ಗಣಪತಿ ಹಬ್ಬ ಐತ್ರಿ, ಎಲ್ಲರೂ ಬರ್ರಿ ನಮ್ಮ ಮನೆಗೆ ಪೂಜೆಗೆ ಅಂತ ಹೇಳಿ ಹೋಗ್ಯಾರ್ರಿ. ಈಗ ಪೂಜೆಗೆ ಹೋಗ್ಬೇಕ್ರಿ ನಾವು. ನಮ್ಮ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
Guddad huli ಚಾನಲ್ಗೆ ಸಪೋರ್ಟು ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.
ಧನ್ಯವಾದಗಳು.